ಮೋಸದಿಂದ ಗೆಲ್ತಕ್ಕಂತ ಚುನಾವಣೆ ಅಂತ ಪ್ರಧಾನಮಂತ್ರಿ ಈ ದೇಶದಲ್ಲಿ ಎಲ್ಲಿ ನೋಡಿಲ್ಲ ನಾವು ಅಲ್ಲ ಪ್ರಧಾನಮಂತ್ರಿ ಅಲ್ಲಿದ್ದ ಬ್ಲಾಸ್ಟ್ ಆದಾಗ ಮತ್ತೆ ಬ್ಲಾಸ್ಟ್ ಆದ್ಮೇಲೆ ವಾಪಸ್ ಬರ್ಬೋದಲ್ಲ ಯಾಕೆ ಬರಲಿಲ್ಲ ಬಿಹಾರ್ ಎಲೆಕ್ಷನ್ ಇಸ್ ಅಪ್ ಮೆಸ್ ಫ್ರಾಡ್ ಆಗಿದೆ ಈ ದೇಶದ ಪ್ರಧಾನಮಂತ್ರಿ ಮೋಸದಿಂದ ಗೆಲ್ಬೇಕಂತ ಚುನಾವಣೆಗಳು ಮಾಡಿದ್ರೆ ಯಾರೇನ್ ಮಾಡಕ್ಕಾಗತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಗಳನ್ನ ಮೌಲ್ಯಗಳ ಗಾಳಿಗೆ ತೂರಿ ಒಬ್ಬ ಪ್ರಧಾನಮಂತ್ರಿ ಈ ರೀತಿ ಮಾಡಿದ್ರೆ ಏನ್ ಮಾಡ್ಬೇಕಾಗತ್ತೆ ನೀವು ಬಿಜೆಪಿಯರು ಕೇಳಿರಿ ಎಲೆಕ್ಷನ್ ಫ್ರಾಡ್ ಆಗಿದೆ ನಿಮ್ಪುರಕ್ಕೆ ಎಲೆಕ್ಷನ್ ಫ್ರಾಡ್ ಆಗಿದ್ದಿಲ್ಲ ನೀವು ಅಗಲಾಲ್ ಎಸ್ ಎಲ್ ಕ್ಯಾಬಿನೆಟ್ ಬಗ್ಗೆ ಅಂತ ಕೇಳ್ತೀರಿ ಲಾಸ್ಟ್ ವೀಕು ಕೇಳ್ತೀರಿ ಪ್ರತಿ ಟೈಮ್ ಕೇಳ್ತೀರಿ ಅದೇ ಏಜೆಂಡನ ಐ ಥಿಂಕ್ ಯು ಶುಡ್ ಹ್ಯಾವ್ ಸಮ್ ಸಾರ್ಟ್ ಆಫ್ ನಮ್ದು ಕೂಡ ನೀವು ಯು ಶುಡ್ ಆಲ್ಸ್ ಹ್ಯಾವ್ ನಮ್ಮ ಪೇಷನ್ಸ್ ಕೂಡ ನೀವು ಅರ್ಥ ಮಾಡ್ಕೋಬೇಕ್ರಿ ಪ್ರತಿ ಟೈಮ್ ಕ್ಯಾಬಿನೆಟ್ ರಿಸೆಪಲ್ ಬಗ್ಗೆ ಯಾಕೆ ಕೇಳ್ತೀರಿ ಯು ಹ್ಯಾವ್ ಬಿನ್ ಟೇಲಿಂಗ್ ಎನಿಥಿಂಗ್ ಇಸ್ ಹೈ ಕಮಾಂಡ್ ವಿಲ್ ಟೇಕ್ ಅ ಫೈನಲ್ ಕಾಲ್ ಅನ್ ಇಟ್ ಹೌ ಮೆನಿ ಟೈಮ್ಸ್ ಯು ವಾಂಟ್ ಆಸ್ ದ ಸೇಮ್ ಕ್ವಶನ್ ಐ ರಿಕ್ವೆಸ್ಟ್ ಆಲ್ ದ ಮೀಡಿಯಾ ಪ್ಲೀಸ್ ನಾಟ್ ಆಸ್ಕ್ ಮಿ ದಿಸ್ ಕ್ವಶನ್ಸ್ ಬಿಕಾಸ್ ಐ ಬಿನ್ ಆನ್ಸರಿಂಗ್ ಸೋ ಮೆನಿ ಟೈಮ್ಸ್ ಬೇರೆದನ್ನು ಕೇಳ್ರಿ ಇಂಡಿಕೇಟರ್ ಬಂದ ನಾಯಕರು ರಾಜ್ಯದ ಅಲ್ಲ ಪ್ರಧಾನಮಂತ್ರಿ ಅವರೆಲ್ಲಿದ್ದರು ಬ್ಲಾಸ್ಟ್ ಆದಾಗ ಎಲ್ಲಿ ಬ್ಲಾಸ್ಟ್ ಎಲ್ಲ ಆಯ್ತು ಅಲ್ಲ ಪ್ರಧಾನಮಂತ್ರಿ ಎಲ್ಲಿದ್ದರು ಬ್ಲಾಸ್ಟ್ ಆದಾಗ ಎಲ್ಲಿದ್ರಿ ಬ್ಲಾಸ್ಟ್ ಆದಾಯ್ತು ಪ್ರಧಾನಮಂತ್ರಿ ಎಲ್ಲಿದ್ರು ಬೂಟ್ ಆನ್ ಆಗಿದ್ರು ಮತ್ತೆ ಬ್ಲಾಸ್ಟ್ ಆದ್ಮೇಲೆ ವಾಪಸ್ ಬರ್ಬೋದಲ್ಲ ಯಾಕೆ ಬರಲಿಲ್ಲ ಇದು ಯಾಕೆ ಬಿಜೆಪಿ ಮುಖಂಡರು ಕೇಳಲ್ಲ ನೀವು ಇದನ್ನ ಕೇಳಬಾರ್ದ ಈ ಇಂಥ ಯಾವ ವಿಷಯಗಳು ಕೇಳಬಾರ್ರಿ ಇಂಥವನ್ನ ಕೇಳ್ಕೊಂಡ್ ಕುಂದ್ರೆ ಹೆಂಗ್ರಿ ಅರ್ಥ ಇದು ವೆನ್ ಅಲ್ಲಿದ್ರು ಅವರು ಹೋಗ್ಲಿ ವಾಪಸ್ನ ಬರ್ಬೇಕು ಅಲ್ಲಿ ಕಂಪ್ಲೀಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿ ಹೋಗಿ ರಾಜನ್ ಬರ್ತಡೆ ಮುಗಿಸ್ಕೊಂಡು ಇಂಥ ಯಾವ ಕೇಳದೆ ಬೇಡ ನಮಗೆ ದೇಶದಲ್ಲಿ ಆರ್ ಎಲೆಕ್ಷನ್ ಇಸ್ ಎಕ್ಡ ಮೆಸ್ ಫ್ರಾಡ್ ಆಗಿದೆ ಅದ್ರ ಬಗ್ಗೆ ಯಾರು ಚರ್ಚೆ ಮಾಡೋಂಗಿಲ್ಲ ಹೋಗಿ ಬಿಜೆಪಿಯವ್ರು ಕೇಳ್ರಿ ಈ ಮಾಡಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಆಟ ಬಗ್ಗೆ ಸಮರ್ಥನೆ ಮಾಡ್ಕೊತಾರ ಮೋಸದಿಂದ ಗೆಲ್ತಕ್ಕಂತಹ ಚುನಾವಣೆ ಅಂತ ಪ್ರಧಾನಮಂತ್ರಿ ಎಲ್ಲಿ ನೋಡಿಲ್ಲ ನಾವು ಮೋಸ ಮಾಡಿ ಗೆಲ್ತಕ್ಕಂತ ಚುನಾವಣೆಗಳು ವಿಶ್ವಗುರು ಆಗಿರತಕ್ಕಂಥ ಪ್ರಧಾನಮಂತ್ರಿ ಅವರಿಗೆ ಹೆಗ್ಗಳಿಕೆಗೆ ಬಹಳ ದೊಡ್ಡ ಸೂಕ್ತ ಆಗಿರ್ತಕ್ಕಂಥದ್ದು ಅವಾರ್ಡ್ ವಿನ್ನಿಂಗ್ ನಾವು ಅವರಿಗೆ ಅವಾರ್ಡ್ ಕೊಡಬಹುದು ಮೋಸ ಮಾಡಿ ಗೆಲ್ಲದ್ರಿಗೆ ಕಂಪ್ಲೇಂಟ್ ಕೊಡಬಹುದು ಹೋದರೆ ಕೇಳಿ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ದಯಮಾಡಿ ಕೇಳ್ಕೊಂಡ ಕೇಳ್ರಿ ಜಗದೀಶ್ ಶೆಟ್ಟರ್ ಸಾಹೇಬರು ಬಹಳ ಬುದ್ಧಿವಂತರಿದ್ದಾರೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇಳಿ ಮತ್ತೆ ಯಾಕೆ ಅವರು ಪಾರ್ಲಿಮೆಂಟ್ ನಲ್ಲಿ ಆಕ್ ಡಿಸಿನ್ ತಗೊಂಡ್ರು ಮತ್ತೆ ಸುಪ್ರ ಇವನು ಎಲೆಕ್ಷನ್ ಕಮಿಷನ್ ಏನಂತ ಬರ್ತಾನೆ ಸುಪ್ರೀಂ ಕೋರ್ಟ್ಗೆ ನಿಮಗೆ ಪವರ್ಸ್ ಇಲ್ಲ ಅಂತ ಬರೆಯಲ್ವಾ ಬರ್ದಾರಲ್ಲ ಅವ್ರಿಗೆ ಬರ್ದಿರಲ್ರಿ ಮತ್ತೆ ಎಲೆಕ್ಷನ್ ಕಮಿಷನ್ ಇದಕ್ಕಿಂತ ಮುಂಚೆ ಕಮೀಷನರ್ ಯಾಕೆ ವಾಲಂಟಿಯರ್ಜರ್ನೇಷನ್ ಕೊಟ್ಟ ಸಿಜೆ ಕೂಡ ಸಿಜೆ ಶುಡ್ ಬಿ ಅ ಪಾರ್ಟ್ ಆಫ್ ಅ ಕಮಿಟಿ ಟು ಅಪಾಯಿಂಟ್ ಎಲೆಕ್ಷನ್ ಕಮಿಷನ್ ಇಂತರು ಕಾರಣ ಏನಂತೆ ಏನ್ ರೀ ಅವ್ರ ಏನ್ ಬಿಜೆಪಿ ಏನ್ ಹೇಳ್ರಿ ಈ ದೇಶದ ಪ್ರಧಾನಮಂತ್ರಿ ಮೋಸದಿಂದ ಗೆಲ್ಬೇಕಂತ ಚುನಾವಣೆಗಳು ಮಾಡಿದ್ರೆ ಯಾರೇನ್ ಮಾಡಕ್ಕಾಗತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಗಳನ್ನ ಮೌಲ್ಯಗಳ ಗಾಳಿಗೆ ತೂರಿ ಒಬ್ಬ ಪ್ರಧಾನಮಂತ್ರಿ ನಿಮ್ಗೆಲ್ಲ ಒಪ್ಪಿಗೆ ಇದೆಯಾ ಹೋಗ್ಲಿ ಬಿಡ್ರಿ ಕಾನ್ಶಿಯಸ್ ನಮ್ಗೂ ಇಲ್ವಾ ಎಲ್ಲರಿಗೂ ಕಾನ್ಶಿಯಸ್ ಇದೆ ಅಲ್ರಿ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು ಅದನ್ನು ಓವರ್ಲ್ಯಾಪ್ ಮಾಡೋದು ಏನೋ ಒಂದು ದೊಡ್ಡದಾಗಿ ನಾವೆಲ್ಲ ಸುಳ್ಳು ನಂಗೆ ತೋರಿಸ್ತಕ್ಕಂಥದ್ದು ಆಯ್ತು ಬ್ಯಾಲೆಟ್ ಕೌಂಟಿಂಗ್ ಆಗಿದೆ ಯಾವುದು ಯೂಜಲಿ ಬ್ಯಾಲೆಟ್ ಕೌಂಟಿಂಗ್ ಮೊದಲಾಗುತ್ತೆ ಬ್ಯಾಲೆಟ್ ಕೌಂಟಿಂಗ್ ನೂರ ನೂರ ಅರವತ್ತು ಸೀಟು ಬಿಜೆಪಿ ಮೈನಸ್ ಇದೆ ಹರಿಯಾಣದಲ್ಲಿ ಅದೇ ರೀತಿ ಆಗಿತ್ತು ಇಲ್ಲೂ ಕೂಡ ಅದೇ ರೀತಿ ಆಗಿದೆ ಎಲ್ಲೆಲ್ಲಿ ಬ್ಯಾಲೆಟ್ ಕೌಂಟಿಂಗ್ ಆಗಿತ್ತು ಮೊದಲು ಪೋಸ್ಟಲ್ ಬ್ಯಾಲೆಟ್ ಇರ್ತದಲ್ಲ ಪೊಲೀಸ್ ಪೋಸ್ಟಲ್ ಬ್ಯಾಲೆಟ್ ನಲ್ಲಿ ನೂರ ಐವತ್ತೆಂಟು ನೂರ ಅರವತ್ತು ಸೀಟು ಬಿಜೆಪಿ ಹಿನ್ನಡೆ ಇದೆ ಅದನ್ನ ಒಂದು ಇಂಡಿಕೇಶನ್ ತಗೋಬೋದಲ್ವಾ ಅದನ್ನೇ ನಾವು ಸಮರ್ಪಕವಾಗಿ ಹೇಳಲ್ಲ ಬಟ್ ಗೆದ್ದಿರ್ತಕ್ಕಂಥ ಮಾರ್ಜಿನ್ಗಳು ಟ್ವೆಂಟಿ ತ್ರೀ ಪರ್ಸೆಂಟ್ ಆರ್ ಜೆ ಆರ್ಜೆಡಿ ಬಂದಿದೆ ಇಪ್ಪತ್ತೈದು ಸೀಟು ಬಿಜೆಪಿ ಕೇವಲ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ವೋಟ್ ಶೇರ್ ಬಂದು ತೊಂಬತ್ತು ಸೀಟು ಇಪ್ಪತ್ತೈದು ವರ್ಷ ಯಾವುದೇ ಒಂದು ಪಾರ್ಟಿ ರೂಲಿಂಗ್ ಅಲ್ಲಿ ಮಾಡಿದ ನಂತರ ನೂರು ಸೀಟ್ ನಿಂತ್ಕೊಂಡು ತೊಂಬತ್ತು ಸೀಟ್ ಗೆಲ್ಬೋದಾ ಹೋಗ್ಲಿ ಅವನು ಪಾಸ್ ವಾನ್ ಕ್ಯಾಂಡಿಡೇಟ್ ಅವ್ನು ಲಾಸ್ಟ್ ನೂರ ಮೂವತ್ನಾಲ್ಕು ಸೀಟ್ ನಿಂತ್ಕೊಂಡು ಐದು ಪಾಯಿಂಟ್ ಏಳು ಪರ್ಸೆಂಟ್ ವೋಟ್ ಶೇರ್ ಈ ಟೈಮ್ ಕೇವಲ ಬರ ಇಪ್ಪತ್ತೇಳು ಇಪ್ಪತ್ತೇಳು ಸೀಟ್ ನ ನಿಂತ್ಕೊಂಡ್ರೆ ಐದು ಪರ್ಸೆಂಟ್ ಓಟ್ ಶೇರ್ ಬರ್ತದೆ ಯಾರು ಕೇಳಿಲ್ಲನ್ರಿ ಇವೆಲ್ಲ ನಾವು ಈ ಬಿಜೆಪಿಗೆ ಯಾರು ನೀವು ಕೇಳಲ್ವಾ ಕೇಳ್ರಿ ಹೋಗಿದ್ದೇನೆ ಹೆಂಗ್ರಿ ಆಯ್ತು ಅಂದ್ರೆ ಏನ್ ಅರ್ಥ ನೂರ ಮೂವತ್ತ್ ನಾಲ್ಕನೂರ ಮೂವತ್ತ್ ನಾಲ್ಕು ಸೀಟ್ ನ ನಿಂತ್ಕೊಂಡ್ರೆ ಪುಣ್ಯಾತ್ಮ ಐದು ಪಾಯಿಂಟ್ ಏಳು ಪರ್ಸೆಂಟ್ ಓಟ್ ಶೇರ್ ತಗೊತಾನೆ ಈ ಟೈಮ್ ಕೇವಲ ಬರೀ ಇಪ್ಪತ್ತೇಳು ಸೀಟ್ ನ ಕಂಟೆಸ್ಟ್ ಮಾಡ್ತಾನೆ ಐದುವರೆ ಪಾಯಿಂಟ್ ಐದು ಪಾಯಿಂಟ್ ಫೈವ್ ಪಾಯಿಂಟ್ ಫೈವ್ ಓಟ್ ಶೇರ್ ಇದೆ ಹೆಂಗ್ರಿ ಸಾಧ್ಯ ಅದು ಅದೇ ನಾವು ಕೇಳ್ತಿರೋದು ನೀವು ಅವನ್ ಕೇಳ್ಬೇಕೀಗ ನಮ್ಮನ್ ಕೇಳದಲ್ಲ ನೂರ ಮೂವತ್ನಾಲ್ಕು ಸೀಟ್ ನಿಂತ್ಕೊಂಡಾಗ ನಿಮಗೆ ಜಾಸ್ತಿ ಸೀಟ್ ನಿಂತ್ಕೊಂಡ್ರೆ ನಿಮ್ ವೋಟ್ ಶೇರ್ ಜಾಸ್ತಿ ಆಗುತ್ತೆ ನೀವು ಯೂಜಲ್ ಏನಾಗುತ್ತೆ ನೀವು ಯಾವಾಗ ಜಾಸ್ತಿ ನಂಬರ್ ಆಫ್ ಸೀಟ್ಸ್ ನಿಂದಿರ್ತೀರಿ ನಿಮ್ ವೋಟ್ ಶೇರ್ ಜಾಸ್ತಿ ಆಗುತ್ತೆ ಕಮ್ಮಿ ಕಮ್ಮಿ ನಿಂತ್ಕೊಂಡು ಓಟ್ ಸೇರಿಂಗ್ ಜಾಸ್ತಿ ಆಗುತ್ತೆ ಎಸ್ ಸಾಕೋಟೆ ಕಾರ್ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ಒ ಯು ಟಿಡಿಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಅಪೋಸಿಟ್ ಅಲ್ಲಿ ಆಂಬೂರ್ ದಂಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ